ರಾಜ್ಯದಲ್ಲಿ ಗಣತಿ ಹೇಗೆ ಆಗುತ್ತಿದೆ ಎಂಬುದರ ಝಲಕ್ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಅದರ ವಿಡಿಯೋ ಇದೀಗ ನೋಡಿ.
ಇದು ಮನೆಯಂತೆ ಸಮೀಕ್ಷೆ ಮಾಡಿಬಿಟ್ಟು ಹೋಗಿದ್ದಾರೆ. ನೋಡಿ, ಈ ಮನೆಯ ಸಮೀಕ್ಷೆಯನ್ನು ಪೂರ್ಣಗೊಳಿಸಲಾಗಿದೆ ಅಂತೆ. ನೋಡಿ, ಮನೆ ಒಳಗಡೆ ಹೆಂಗಿದೆ. ಇದು ಮನೆ ಅಂತ.
ಹೌದು, ಈ ಮನೆಯ ಗಣತಿ ನಡೆಸಲಾಗಿದೆ ಹಾಗೆಂದು ಇಲ್ಲಿ ಬಾಗಿಲಿಗೆ ಅಂಟಿಸಿದ ಸ್ಟಿಕ್ಕರ್ ಹೇಳುತ್ತಿದೆ. ಆದರೆ ಇದು ಮನೆಯಲ್ಲ, ಟಾಯ್ಲೆಟ್. ರಾಜ್ಯದಲ್ಲಿ ಟಾಯ್ಲೆಟ್ನಲ್ಲಿ ಜನ ವಾಸಿಸುತ್ತಿದ್ದಾರೆ ಎಂದು ಗಣತಿದಾರರು ಅಂಟಿಸಿದ ಸ್ಟಿಕ್ಕರ್ ಹೇಳುತ್ತಿದೆ. ಗಣತಿದಾರರ ತಪ್ಪು ಎನ್ಬೋದೇ ಅಥವಾ ಅವರಿಗೆ ಟಾರ್ಗೆಟ್ ನಿಗದಿ ಮಾಡಿದವರ ತಪ್ಪು ಎನ್ಬೋದೇ ಅಥವಾ ಕೈಕಟ್ ಬಾಯ್ಮುಚ್ ಎಂದು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಯ ಶಿಸ್ತು ಪಾಲಿಸಿ ಸುಮ್ಮನಿರುವುದೇ?
ಇದು ಮನೆಯಂತೆ ಸಮೀಕ್ಷೆ ಮಾಡಿಬಿಟ್ಟು ಹೋಗಿದ್ದಾರೆ. ನೋಡಿ, ಈ ಮನೆಯ ಸಮೀಕ್ಷೆಯನ್ನು ಪೂರ್ಣಗೊಳಿಸಲಾಗಿದೆ ಅಂತೆ. ನೋಡಿ, ಮನೆ ಒಳಗಡೆ ಹೆಂಗಿದೆ. ಇದು ಮನೆ ಅಂತೆ. ಈ ಬೋಳೆ ಮಕ್ಕಳು ಹೆಂಗೆ ಮಾಡೋಗಿದ್ದಾರೆ ನೋಡಿ. ಸಮೀಕ್ಷೆ ಮಾಡ್ತಾರಂತೆ. ಇದು ಮನೆ ಅಂತೆ. ಮುಗೀತು.